Sangamam thrift and credit cooperative ಸೊಸೈಟಿಯಲ್ಲಿ ಇಂದು ಶ್ರೀ ಚನ್ನಕೇಶವ ಡಿಲೆಕ್ಸ್ ಲಾಡ್ಜ್ನ ಮಾಲೀಕರಾದ ಶ್ರೀಯುತ ಕೆ ಎಂ ನಾರಾಯಣ ಸ್ವಾಮಿಯವರು ಸಂಗಮಂ ಕೋಆಪರೇಟಿವ್ ಸೊಸೈಟಿಯು ಎನ್ಎಸ್ಡಿಎಲ್ ಪೇಮೆಂಟ್ ಬ್ಯಾಂಕ್ನ ಸಹಯೋಗದೊಂದಿಗಿರುವ ATM ಕಾರ್ಡ್ಗಳ ಬಿಡುಗಡೆಗೆ ಚಾಲನೆಯನ್ನು ನೀಡಿದರು. ಈ ATM ಕಾರ್ಡ್ನಲ್ಲಿರುವ ಸೌಲಭ್ಯಗಳು: ಝೀರೋ ಬ್ಯಾಲೆನ್ಸ್ ಖಾತೆಯನ್ನು ತೆರೆಯಬಹುದಾಗಿದೆ, ನೆಫ್ಟ್, ಆರ್ಟಿಜಿಎಸ್, ಐಎಂಪಿಎಸ್ ಸರ್ವಿಸ್ಗಳನ್ನು ಪಡೆಯಬಹುದು ಹಾಗೂ ಫೋನ್ಪೇ, ಜಿಪೇ, ಪೇಟಿಎಂ, ಸ್ಕ್ಯಾನರ್, ಕ್ಯೂಆರ್ ಕೋಡ್ನ ಮೂಲಕ ಹಣವನ್ನು ವರ್ಗಾವಣೆ ಮಾಡಬಹುದಾಗಿದೆ. ಹಾಗೂ ಬಹಳ ಮುಖ್ಯವಾಗಿ ಸಂಗಮಂನ ಗ್ರಾಹಕರಿಗೆ ಈ ATM ಕಾರ್ಡ್ನ ಮೂಲಕ ಎರಡು ಲಕ್ಷ ರೂವರೆಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಪಾಲಿಸಿಯನ್ನು ಸಹ ಪಡೆಯಬಹುದಾಗಿದೆ. ಹಾಗೆಯೇ ಸಂಗಮಂನ ಗ್ರಾಹಕರಿಗೆ ಇಂದು ಸಾಲ ಸೌಲಭ್ಯಗಳನ್ನು ನೀಡಲು ಪ್ರಾರಂಭಿಸಲಾಯಿತು.
ಕಾರ್ಯಕ್ರಮದಲ್ಲಿ ಸಂಗಮಂ ಕೋಆಪರೇಟಿವ್ ಸೊಸೈಟಿಯ ಸಿಇಒ ಆದಂತಹ ಸಿಂಗದೇವನ್ರವರು ಹಾಗೂ ಕರ್ನಾಟಕ ಅಡ್ಮಿನ್ ಮ್ಯಾನೇಜರ್ ಆದಂತಹ ಸುನೀತಾ, ಚಿಂತಾಮಣಿ ಬ್ರಾಂಚ್ ವ್ಯವಸ್ಥಾಪಕರಾದಂತಹ ಅಂಬರೀಶ್ ಅವರು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ನೋಡಿ. ಓಕೆ, ಬ್ಯಾಡ ಬೇಡ. ನೋಡಿ ಅಣ್ಣ, ನೋಡಿ ಅಂಬರೀಷ್.
ಚೆನ್ನಾಗಿ ಮಾಡಿ, ಬ್ಯಾಂಕಿಂಗ್ಗೆ ಟರ್ನ್ ಚೆನ್ನಾಗಿ ಮಾಡಿ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು: savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು: instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.